ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಹಾಫ್ ಪ್ಯಾಂಟ್ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಅದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೆ, ನಿಮಗೆ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಅದರಲ್ಲಿ ಡೀಟೇಲ್ ಆಗಿ ನಿಮಗೆ ಕಟಿಂಗ್ ತೋರಿಸಿದ್ದೀನಿ, ಯಾವ ರೀತಿ ನೀವು ಪ್ಯಾಂಟನ್ನು ಕಟ್ ಮಾಡ್ಕೋಬೇಕು ಅನ್ನೋದನ್ನ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹಾಫ್ ಪ್ಯಾಂಟನ್ನು ಸ್ಟಿಚ್ ಮಾಡೋದನ್ನ ನೋಡ್ಕೊಂಡು ನೋಡಿ. ನಾನು ಮೊದಲಿಗೆ ಕ್ಯಾನ್ವಾಸ್ ಎಲ್ಲ ಅಂಟ್ಕೊಂಡಿದ್ದೀನಿ, ಹಾಗೆ ಪಾಕೆಟಿಗೆ ಎಷ್ಟು ಬೇಕು ಅಷ್ಟನ್ನು ನಾನು ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಲೇಟ್ ಆಗುತ್ತೆ ಸ್ನೇಹಿತರೆ, ಇದು ಲಾಂಗ್ ವಿಡಿಯೋ ಆಗಿರೋದ್ರಿಂದ ಇವನ್ನೆಲ್ಲ ರೆಡಿ ಮಾಡ್ಕೊಂಡು ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇದು ಒನ್ ಅವರ್ ಅಂತೂ ವಿಡಿಯೋ ಆಗೇ ಆಗುತ್ತೆ, ಹಾಗಾಗಿ ಅದಕ್ಕೊಂದು ಜಾಸ್ತಿ ಆಗ್ಬೋದು. ಹಾಗಾಗಿ ನೀವು ಶಾರ್ಟ್ ಆಗಿ ನಾನು ಇವತ್ತು 18 ನಿಮಿಷದಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ಬಂದು ನಾವು ಫ್ರಂಟ್ ಅಲ್ಲಿ ಪಾಕೆಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಪಾಕೆಟ್ ಬಂದು ನಾನು ಇದು ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ನಾನು ಇದಕ್ಕೆ 5 ಇಂಚನ್ನ ನೋಡಿ ಕ್ರಾಸ್ ಅಲ್ಲಿ ಈ ತರ ಟೇಪ್ ಅಲ್ಲಿ ನಾನು ಮಾರ್ಕ್ ಮಾಡ್ಕೊಂಡು 5 ಇಂಚು ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಉಲ್ಟಾ ಸೀದಾ ನಾವು ಕಂಪಲ್ಸರಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ನೋಡಿ ಡಾಟ್ ಅನ್ನ ಎಷ್ಟು ಬಿಟ್ಟಿದೀವಿ, 1.75 ಇಂಚ್ ಬಿಟ್ಟಿದೀವಿ ನಾವು ಇದಕ್ಕೆ. ಡಾಟ್ ಅನ್ನೋದಕ್ಕಿಂತ ನೋಡಿ ಪ್ಲೇಟ್ಸ್ ಬರುತ್ತಲ್ಲ ಅದು, ನೋಡಿ ಈ ಪ್ಲೇಟ್ಸ್ಗೆ ನಾನು ಇದನ್ನ 1.75 ಇಂಚ್ ಬಿಟ್ಟಿದ್ದೀನಿ. ನಿಮ್ಗೆ ಎಷ್ಟು ಸಿಗುತ್ತೆ ಅಲ್ಲಿ ಫ್ರೀಯಾಗಿ ಅಷ್ಟನ್ನ ನೀವು ಬಿಡ್ಬೋದು. ನೋಡಿ, ಹಾಗೆ ಪಾಕೆಟ್ಗೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಪಾಕೆಟ್ ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಬೇರೆ ಬಟ್ಟೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಈ ಪಾಕೆಟ್ ಹತ್ರ ಮಾತ್ರ ಸ್ವಲ್ಪ ಅದೇ ಕಲರ್ದ ಬಟ್ಟೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪಾಕೆಟ್ ಅಲ್ಲಿ ನಾವು ಕ್ರಾಸ್ ಅಲ್ಲಿ ಇಡೋದ್ರಿಂದ ಅದು ಕಾಣುತ್ತೆ, ಬಟ್ಟೆ ವೈಟ್ ಆಗಿರೋದ್ರಿಂದ. ಹಾಗಾಗಿ ನಾನು ಬೇರೆ ಬಟ್ಟೆನ ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದೇ ರೀತಿ ಬಟ್ಟೆ ಕಡಿಮೆ ಇದ್ರೆ ಟ್ರೈ ಮಾಡಿ, ಹೆಚ್ಚಿಗೆ ಇದ್ರೆ ನೀವು ಫುಲ್ಲು ಒಂದೇ ಥರದ ಬಟ್ಟೆಯನ್ನ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಈ ತರ ನಾನು ಒಂದ್ ಸೈಡ್ ಮಾತ್ರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎರಡು ಕರೆಕ್ಟಾಗಿ ಇದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಇದಕ್ಕೆ ಉಲ್ಟಾ ಸೀದಾ ನೋಡ್ಕೊಂಡು ನೀವು ಸೀದಾಕ್ಕೆ ಮೇಲ್ಗಡೆ ಇಟ್ಕೊಂಡು ಅದನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ತರ ಅಟ್ಯಾಚ್ ಮಾಡ್ಕೊಂಡು ಅದನ್ನ ಒಂದು ಹಾಫ್ ಇಂಚಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಣ. ಹಾಫ್ ಇಂಚು ಅಥವಾ ಕಡಿಮೆ, ಹಾಫ್ ಇಂಚು ಹೋಗಲ್ಲ, ಒಂದು ಕಾಲು ಇಂಚಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಇವಾಗ ಇದಕ್ಕೆ ಬೇಕಾದ್ರೆ ನೀವು ಪ್ಯಾಂಟಿಗೆ ಮಾಡ್ತೀವಿ ಅಂದ್ರೆ ಇದಕ್ಕೆ ನಾವು ಬಟ್ಟೆ ಎಲ್ಲ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ. ಅದೆಲ್ಲ ಇದು ಯೂನಿಫಾರ್ಮ್ ಆಗಿರೋದ್ರಿಂದ ಇಷ್ಟೇ ಸಾಕು ನಿಮಗೆ. ಇದಕ್ಕಿಂತ ಜಾಸ್ತಿ ಮಾಹಿತಿ ಬೇಕಂದ್ರೆ ನಿಮಗೆ ಪ್ಯಾಂಟ್ದು ಅದು ಪಾಕೆಟ್ ಎಲ್ಲ ಬೇರೆ ರೀತಿ ಮಾಡ್ತೀವಿ ಸ್ನೇಹಿತರೆ. ಅದು ತುಂಬಾ ಲೆಂತ್ ಇರುತ್ತೆ ಮೆಥಡು. ನೋಡಿ, ಇದು ಎಕ್ಸ್ಟ್ರಾ ಇರೋದನ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಕಾದ್ರೆ ಇದಕ್ಕೆ ಒಂದು ಸ್ಟಿಚನ್ನು ಬಿಟ್ಕೋಬೋದು ಮೇಲ್ಗಡೆಗೆ, ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಫೋಲ್ಡ್ ಮಾಡಿ ಮೇಲ್ಗಡೆ ಒಂದು ಕಿನಾರೆ ಅಥವಾ ಗೋಡ ಸ್ಟಿಚ್ ಅನ್ನ ಬಿಟ್ಕೋಬಹುದು, ಅಥವಾ ಡಬಲ್ ಸ್ಟಿಚ್ ಬಿಟ್ಕೋಬಹುದು. ಇದರಲ್ಲಿ ನೀವು ಬೇಕಾದ್ರೆ ಒಂದು ಪೈಪಿಂಗ್ ಅನ್ನ ಬೇಕಾದ್ರೆ ನೀವು ಯೂನಿಫಾರ್ಮ್ದು ಶರ್ಟ್ ಇರುತ್ತಲ್ಲ, ಆ ಶರ್ಟಿಂದು ಪೈಪಿಂಗ್ ಬೇಕಾದ್ರೆ ಇದಕ್ಕೆ ನೀವು ಮಾಡ್ಕೋಬಹುದು ಪಾಕೆಟ್ಗೆ, ಅದು ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ಬೇಸಿಕ್ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ತರ ನಾನು ಗೋಡ ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ಹಾಗೆ ನೋಡಿ, ಈ ತರ ಉಲ್ಟಾ ಮಾಡ್ಕೊಂಡು ನೋಡಿ ಒಳಗಡೆಗೆ ನಾನು ಕೆಳಗಡೆ ಅದನ್ನ ಸೇರ್ಸ್ಕೊಂತ ಇದ್ದೀನಿ. ಈ ತರ ಸೇರ್ಸ್ಕೊಂತ ಇದ್ದೀನಿ, ಎರಡನ್ನೂ ಅಷ್ಟೇ ಸೇಮು. ನೋಡಿ, ಎಕ್ಸ್ಟ್ರಾ ಪೀಸ್ ಏನು ಅಟ್ಯಾಚ್ ಮಾಡಿದೀವಿ ನಾವು, ಅದು ಮೇಲ್ಗಡೆ ಇದ್ರೆ ಅದು ನಾವು ಟರ್ನ್ ಮಾಡಿದಾಗ ಒಳಗಡೆ ಹೋಗುತ್ತೆ. ನೋಡಿ, ಈ ತರ ಹೋಗುತ್ತೆ. ಹಾಗಾಗಿ ನಾನು ಉಲ್ಟಾ ಇದನ್ನ ಸ್ಟಿಚ್ ಮಾಡ್ಕೊಬೇಕು.
ನೋಡಿ, ಒಂದು ಹಾಫ್ ಇಂಚಿಗೆ ಕೆಳಗಡೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಹಾಗೆ ಇದನ್ನು ಟರ್ನ್ ಮಾಡಿ ಇನ್ನೊಂದು ಸ್ಟಿಚ್ಚನ್ನು ಇದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಎರಡಕ್ಕೂ ಮೇಲ್ಗಡೆಗೆ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಸ್ನೇಹಿತರೆ ನೋಡಿ, ಲೇಟಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ದಯವಿಟ್ಟು ನನ್ನ ಚಾನಲ್ ಇದೆ, ದಯವಿಟ್ಟು ನೋಡ್ಬೋದು ನೀವು. ನಿಮ್ಗೆ ಏನಾದರೂ ಯೂನಿಫಾರ್ಮ್ ಬಗ್ಗೆ ಏನಾದ್ರು ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಟ್ರೈ ಮಾಡ್ತೀನಿ. ನೋಡಿದ್ರೆ ಈ ಥರ ಫಿನಿಶಿಂಗ್ ಆಗಿ ರೆಡಿ ಆಗಿದೆ ಇದು. ನಾವು ಇವಾಗ ಒಂದು ನೋಡಿ, ಇಲ್ಲಿ ಫ್ರಂಟಲ್ಲಿ ನಾವು ಪ್ಲೇಟ್ಸಿಗೆ ಏನು ಬಿಟ್ಟಿದ್ದೀವಿ ಅದನ್ನ ಇವಾಗಲೇ ರೆಡಿ ಮಾಡ್ಕೋಬೇಕು. ಬೇಕಾದ್ರೆ ಇದಕ್ಕೆ ಕೆಳಗಡೆಗೆ ಒಂದು ಸ್ಟಿಚ್ ಲೆಂತನ್ನು ಬೇಕಾದ್ರೆ ಸ್ಟಿಚ್ ಬಿಟ್ಕೋಬೋದು, ಬೇಡ ಅಂದರೆ ಹಾಗೆ ಡೈರೆಕ್ಟಾಗಿ ಇದು ಮಾಡ್ಬೋದು. ನೋಡಿ, ಸೊಂಟದ ನಾಲ್ಕನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ, 5.5 ಬರುತ್ತೆ. ಇದು 21 ಇದೆ. ಹಾಗಾಗಿ ನೋಡಿ, ಕರೆಕ್ಟಾಗಿ ಒಂದ್ಸರಿ ನೋಡ್ಕೊಂಬಿಡಿ ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ. ಅಷ್ಟಕ್ಕೆ ನಾವು ಆ ಪ್ಲೇಟ್ಸನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಬಟ್ ನಮಗೆ ನಾಲ್ಕನೇ ಒಂದು ಭಾಗ ಬರಬೇಕು. ಕಮರ್ನ ನಾಲ್ಕನೇ ಒಂದು ಭಾಗ ಎಷ್ಟು ಬಂತು, ಇದು 21 ಇದೆ. ನಾಲ್ಕನೇ ಒಂದು ಭಾಗ ಬಂದು 5.5 ಬರುತ್ತೆ. ಹಾಗಾಗಿ ನಾನು 5.5 ಇಟ್ಟಿದ್ದೀನಿ, ಸಾರಿ 5.25 ಬರಬೇಕು. ನೋಡಿ, ಇದಕ್ಕೂ ಕೂಡ ಒಂದು ಸೈಡು ಸ್ಟಿಚ್ ಬಿಟ್ಕೊಂತೀನಿ. ಹಾಗೆ ಸೇಮ್ ಪ್ಲೇಟು ನಾವು ಒಂದು 1.75 ಇಂಚ್ ಇಟ್ಟಿದ್ದೀವಿ ಇದಕ್ಕೆ. ಅಷ್ಟಕ್ಕೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದನ್ನು ನೋಡಿ ಕ್ರಿಯೇಟ್ ಮಾಡ್ತೀನಿ ಪ್ಲೇಟನ್ನು. ನೀವು ಎಷ್ಟು ಬಿಟ್ಟಿದ್ದೀರಾ, 1 ಇಂಚ್ ಬಿಟ್ಟರೆ 1 ಇಂಚು, ಅಥವಾ ಪ್ಲೇಟ್ಸ್ ಇಲ್ಲದೇ ರೀತಿಯೂ ಕೂಡ ಸ್ಟಿಚ್ಚನ್ನು ಮಾಡ್ಕೋಬೋದು. ಅದು ನಿಮಗೆ ಎಷ್ಟು ಫ್ರೀ ಸೈಜ್ ಬೇಕು ಹಾಫ್ ಪ್ಯಾಂಟು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಫ್ರೀ ಇರುತ್ತೆ ಯೂನಿಫಾರ್ಮ್ ಎಲ್ಲ, ಅಷ್ಟೆಲ್ಲ ಫಿಟ್ಟಿಂಗ್ ಎಲ್ಲ ಕೊಡೋಕ್ಕಾಗಲ್ಲ, ಹೊಲ್ಸ್ಕೊಳಲ್ಲ ಯಾರು. ಹಾಗಾಗಿ ನೋಡಿ, ಎರಡು ಕೂಡ ಕರೆಕ್ಟ್ ಆಗಿದೆ. ಇವಾಗ ನಾವು ಇದಕ್ಕೆ ಬ್ಯಾಕ್ ಪಾರ್ಟ್, ಇದನ್ನು ಫ್ರಂಟ್ ಪಾರ್ಟು ಎರಡನ್ನು ಅಟ್ಯಾಚ್ ಮಾಡೋಣ. ನೋಡಿ, ಈ ಥರ ಐರನ್ ಮಾಡಿದರೆ ಇದು ನೀಟಾಗಿ ಕಾಣುತ್ತೆ. ನೋಡಿ, ಇವಾಗ ನಾವು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಮೊದಲಿಗೆ ನಾವು ಡಾಟನ್ನು ಹಿಡಿಬೇಕು. 1 ಇಂಚು ನಾವು ಡಾಟಿಗೆ ಬಿಟ್ಟಿರ್ತೀವಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ನಾವು 2 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀವಿ. ಅದನ್ನು ಲೆಸ್ ಮಾಡ್ಕೊಂಡು ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡು ಸೆಂಟ್ರ್ ಪ್ಲೇಸಿಗೆ ಒಂದು ನ್ಯಾಚ್ ಹಾಕೊಂಡು ಅದನ್ನು ಡಾಟನ್ನು ಹಿಡಿಯೋಣ. 1 ಇಂಚು ನಾನು ಬಿಟ್ಟಿದ್ದೀನಿ ಇದಕ್ಕೆ, ನೀವು 1 ಇಂಚೇ ಬಿಡಿ, ಏನೂ ತೊಂದರೆ ಇಲ್ಲ. ನೋಡಿ, ಈ ರೀತಿ ಇದಕ್ಕೆ ನಾವು ಫ್ರಂಟ್ ಪಾರ್ಟನ್ನು ಒಂದಿಟ್ಟು ಅಟ್ಯಾಚ್ ಮಾಡ್ಕೊಳ್ಳೋಣ ಅಷ್ಟೇ. ಬ್ಯಾಕ್ ಪಾರ್ಟ್ ಸಿಂಪಲ್ಲು. ಬೇಕಾದರೆ ಇದಕ್ಕೂ ನೀವು ಪಾಕೆಟನ್ನು ಮಾಡ್ಬೋದು. ಇದು same as it is pant ಇದೇ ಥರ ಬರುತ್ತೆ. ಬಟ್ ಏನಂದರೆ ಸ್ಟಿಚಿಂಗಲ್ಲಿ ಇದು ಬೆಸ್ಟ್ ಇರಬೇಕು, ಅದರಲ್ಲಿ ಫಿನಿಶಿಂಗು. ಇದು ಸ್ವಲ್ಪ ಫಿನಿಶಿಂಗ್ ಇದ್ರೂ ನಡೆಯುತ್ತೆ. ನೋಡಿ, ಈ ರೀತಿ ನಾನೊಂದು ಹಾಫ್ ಇಂಚಿಗೆ ಒಂದು ಸ್ಟಿಚ್ ಬಿಟ್ಕೊತ ಇದ್ದೀನಿ. ಇದನ್ನು ಅಷ್ಟೇ ಸೇಮು. ನೋಡಿ, ರೈಟು ಲೆಫ್ಟು ಬರಬೇಕು ಕಂಪಲ್ಸರಿ ಅಂದರೆ ನಮಗೆ ನೋಡ್ಕೋಬೇಕು ಒಂದ್ಸರಿ ಕರೆಕ್ಟಾಗಿದೆ ಅಂತೇಳಿ. ನೀವು ಕರೆಕ್ಟಾಗಿ ಮಾರ್ಕಿಂಗನ್ನು ಮಾಡ್ಕೊಂಡ್ರೆ ಉಲ್ಟಾ ಸೀದಾ ನಿಮಗೆ 100% ಬಂದೇ ಬರುತ್ತೆ. ನೀವು ಪ್ರತಿ ಒಂದು ಪೀಸ್ಗೂ ಕೂಡ ಉಲ್ಟಾ ಸೀದಾ ನೀವು ಮಾರ್ಕ್ ಮಾಡ್ಕೋಬೇಕು. ಅದು ಎರಡು ಮುಖ ಒಂದೇ ಥರ ಇರಲಿ ಕೂಡ ಇದ್ರೂ ಕೂಡ ತೊಂದರೆ ಇಲ್ಲ. ಕಟ್ ಮಾಡ್ಬೇಕಾದ್ರೆ ನೀವು ಎರಡಕ್ಕೂ ನಾವು ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಳ್ಳಿ. ಹಾಗಾಗಿ ಕರೆಕ್ಟ್ ಆದರೆ ಕರೆಕ್ಟಾಗಿ ರೈಟು ಲೆಫ್ಟು ಕರೆಕ್ಟಾಗಿ ಸರಿಯಾದ ಜಾಗಕ್ಕೆ ಬರುತ್ತೆ ಅದು. ನೋಡಿ, ಇದಕ್ಕೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ ನಾನು, ಒಂದು ಕಿನಾರಿ ಸ್ಟಿಚ್ಚನ್ನು.
ನೋಡಿ, ಇದಕ್ಕೆ ಒಂದು ಕಿನ್ನರ ಗೋಡ ಸ್ಟಿಚನ್ನು ಬಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೂ ಕೂಡ ಸೇಮ್ ಅದೇ ರೀತಿಯೇ ಬಿಟ್ಕೊಳ್ಳೋಣ. ನೋಡಿ, ಈ ಥರ ಪಾಕೆಟ್ ರೆಡಿ ಆಗಿದೆ. ಇವಾಗ ಇದನ್ನು ಕೆಳಗಡೆಗೆ ಒಂದು ಪಟ್ಟಿನ ನಾವು ಮಾರ್ಕ್ ಮಾಡ್ಕೊಂಡು ಅಟ್ಯಾಚ್ ಮಾಡೋಣ. ನೋಡಿ, ಇದಕ್ಕೆ ನಾನು 1.75 ಇಂಚು ಪಟ್ಟಿನ ಬಿಟ್ಟಿದ್ದೀನಿ, ಯಾಕಂದರೆ ಇದು ತುಂಬ ಬಟ್ಟೆ ಕಡಿಮೆ ಇರೋದ್ರಿಂದ 1.75 ಮಾತ್ರ ಬಿಟ್ಕೊಂಡಿದ್ದೀನಿ. ಅಷ್ಟಕ್ಕೆ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದು ಯೂನಿಫಾರ್ಮ್ದು ಶರ್ಟಿಂದು ಕಟಿಂಗ್ ಕೂಡ ಹಾಕಿದ್ದೀನಿ, ರೀಸೆಂಟಾಗಿ ಒಂದು ವಿಡಿಯೋಸ್ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಬೋದು. ಹಾಗೆ ತುಂಬ ವಿಡಿಯೋಸ್ ಇದೆ ಸ್ನೇಹಿತರೆ. ಯೂನಿಫಾರ್ಮ್ ಏನಾದರೂ ನೀವು ಕಟಿಂಗ್ ಸ್ಟಿಚಿಂಗ್ ಕಲಿತಾ ಇದ್ದೀರಿ ಅಂದರೆ ನನ್ನ ಚಾನಲಲ್ಲಿ ನೀವು ವಿಡಿಯೋಸ್ ಹೋಗಿ ಓಲ್ಡೆಸ್ಟ್ ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಆಲ್ ನಮಗೆ 200 ಟು 201 250ರವರೆಗೂ ಬರೀ ಸ್ಕೂಲ್ ಯೂನಿಫಾರ್ಮ್ದು ಕಟಿಂಗ್ ಸ್ಟಿಚಿಂಗ್ ವಿಡಿಯೋಸ್ ತುಂಬ ಇದೆ. ಎಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ ಕನ್ನಡದಲ್ಲಿ. ನೀವು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನೋಡಿ, ಏನಾದರೂ ಲೇಡೀಸ್ ಏನಾದರೂ ಬ್ಲೌಸನ್ನು ಕಟ್ಟಿಂಗನ್ನು ಕಲಿತಾ ಇದ್ದೀನಿ ಅಂದರೆ ಇನ್ನೊಂದು ಚಾನಲ್ ಇದೆ ನಂದು, ಡಿಸೈನರ್ ಶಿವಾನಂದ್ ಅಂತೇಳಿ. ಆ ಚಾನಲ್ಗೆ ನೀವು ವಿಸಿಟ್ ಮಾಡಿ ನೋಡ್ಬೋದು. ನೀವು ಎಲ್ಲ ಥರದ್ದು ಬ್ಲೌಸ್ ಕಟ್ಟಿಂಗ್ ಬಗ್ಗೆ ನಾನು ನಿಮಗೆ ಮಾಹಿತಿನ ಅದರಲ್ಲಿ ಕೊಡ್ತಿರ್ತೇನೆ. ನೋಡಿ, ಇವಾಗ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ನೋಡಿ, ಈ ಥರ ನಾವು ಎರಡು ಪೀಸನ್ನು ತಗೋಬೇಕು. ಇದು ಈ ಥರ ಫೋಲ್ಡ್ ಮಾಡ್ಕೊಂಡು ನಾವು ಇದಕ್ಕೆ ಮೊದಲಿಗೆ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ರೈಟ್ ಸೈಡಿಂದು, ಹಾಗೆ ಇದು ಲೆಫ್ಟ್ ಸೈಡಿನ ಪಟ್ಟಿ ಸಿಂಗಲ್ಲು ನಾನು ಮೇನ್ ಬಂದು ಅಂಚಿ ಪೀಸನ್ನು ತಗೊಂಡಿದ್ದೀನಿ. ಇಲ್ಲಾಂದರೆ ನಾವು ಪ್ಯಾಂಟಲ್ಲಿ ಹೆಂಗೆ ಮಾಡ್ತೀವಿ ಅಂದರೆ ಅದಕ್ಕೆ ಓವರ್ಲ್ಯಾಪ್ ಮಾಡ್ಕೊತೀವಿ. ಇಲ್ಲಿ ಸ್ವಲ್ಪ ಇದು ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನಾನು ಅಂಚು ಪೀಸ್ ತಗೊಂಡಿದ್ದೀನಿ, ಅಷ್ಟೇ ತಗೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ಸೈಡ್ ಬಂದು ಹಚ್ಕೊಂಡಿದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಸ್ಟಿಚನ್ನು ಬಿಟ್ಕೋಬೋದು. ಬೇಕಂದರೆ ಇಲ್ಲಾಂದರೆ ಮೇಲ್ಗಡೆಯಿಂದ ಇಟ್ಟು ಒಂದು ಹೊಲಿಗೆ ಬಿಟ್ಕೊಂಡು ತಿರ್ಗಾ ಫೋಲ್ಡ್ ಮಾಡಿ ಇನ್ನೊಂದು ಹೊಲಿಗೆನ ಬಿಟ್ಕೋಬೋದು, ಅದು ನಿಮ್ಮ ಅನುಕೂಲ. ನೋಡಿ, ಈ ಥರ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಒಂದು ಹಾಫ್ ಇಂಚಿನಷ್ಟು ಫೋಲ್ಡ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಕಿನ್ನರಿ ಸ್ಟಿಚ್ ಬಿಟ್ಕೊತಾ ಇದ್ದೀನಿ ಸಣ್ಣದಾಗಿ. ಇದಕ್ಕೆ ನೀವು ಎರಡು ಸ್ಟಿಚನ್ನು ಬಿಟ್ಕೊಳ್ಳಿ. ನೋಡಿ, ಚಿಕ್ಕ ಹೊಲಿಗೆ ಬಿಡೋದ್ರಿಂದ ನಾನು ಒಂದು ಹೊಲಿಗೆ ಬಿಟ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ನೋಡಿ, ಮೇಲ್ಗಡೆಯಿಂದ ಇಟ್ಟು ಇದನ್ನು ಈ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಅದು ಎರಡೂ ಒಂದೇ ಅಳತೆಯಲ್ಲಿ ನಾವು ಆ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ ಮೇಲ್ಗಡೆಯಿಂದ.
ನೋಡಿ, ಇದನ್ನು ಕೆಳಗಡೆ ಇಟ್ಟು ಇದನ್ನು ಮೇಲ್ಗಡೆ ಇಟ್ಟು ನಾವು ಇವಾಗ ಅಟ್ಯಾಚ್ ಮಾಡೋಣ. ಎರಡು ಪೀಸನ್ನು ಜಾಯಿಂಟ್ ಮಾಡ್ಕೋಬೇಕು ನಾವು. ಈಗ ಸಪ್ರೇಟ್ ಆಗಿ ನಾವು ಅಟ್ಯಾಚ್ ಮಾಡಿದ್ವಿ ಪೀಸನ್ನು, ಇವಾಗ ಬಂದು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಇವೆರಡು ಕರೆಕ್ಟ್ ಇರಬೇಕು. ಜಿಪ್ ಪಾಯಿಂಟ್ಗಳು ಕರೆಕ್ಟ್ ಆಗಿದಾವೆ ಅಂತ ನೋಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡ್ಕೊಂಡು ಎರಡನ್ನು ಒಂದೇ ಅಳತೆಗೆ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನೋಡ್ಕೊಂಬಿಡಿ. ಇದನ್ನ ಇಟ್ಕೊಂಡು ಇಲ್ಲಿಂದ ನಾವು ಸ್ಟಿಚನ್ನು ಬಿಟ್ಕೋಬೇಕು ಎಕ್ಸ್ಟ್ರಾ. ನೋಡಿ, ಜಿಪ್ಪನ್ನು ಆ ಕಡೆ ಸರ್ಸ್ಕೊಂಡು ಅದ್ರ ಮೇಲೆ ಸ್ಟಿಚ್ಚನ್ನು ಬಿಟ್ಕೋಬೇಕು. ಸ್ನೇಹಿತರೆ, ಇದು ಲೈವ್ ಆಗಿ ನಿಮಗೆ ವಾಯ್ಸ್ ಓವರ್ ಕೊಡೋಕ್ಕೆ ತುಂಬ ಲೆಂತ್ ಆಗುತ್ತೆ ವಿಡಿಯೋ, ಹಾಗಾಗಿ ಎಡಿಟ್ ನಂತರ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕಂದರೆ ಅಷ್ಟೆಲ್ಲ ಲಾಂಗ್ ವಿಡಿಯೋ ಮಾಡಿದರೆ ಯಾರಿಗೆ ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಡುತ್ತೆ. ನೋಡಿ, ಈ ರೀತಿ ನಾವು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಜಿಪ್ ಮಾತ್ರ ಇಟ್ಕೊಂಡು ಅದು ಇನ್ನೊಂದು ಪೀಸ್ಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ತುಂಬ ಈಸಿ ಇದು, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಈ ರೀತಿ ನೀವು ಮೆಥಡನ್ನು ಫಾಲೋ ಮಾಡ್ಬೋದು. ಇನ್ನೊಂದ್ಸರಿ ನೀವು ವಿಡಿಯೋನ ಪಾಸ್ ಮಾಡಿ ನೋಡಿ. ನೋಡಿ, ಈ ರೀತಿ ಆಯಿತು. ಎರಡು ಸ್ಟಿಚ್ಚನ್ನು ಬಿಟ್ಕೋಬೇಕು ಅದಕ್ಕೆ. ನೋಡಿ, ಈ ಥರ ನಾವು ಇವಾಗ ಬೆಲ್ಟನ್ನು ಅಟ್ಯಾಚ್, ಸಾರಿ, ಉಕ್ಸು ಜಿಪ್ಪನ್ನು ಅಟ್ಯಾಚ್ ಮಾಡಿದ್ದೀವಿ. ನೋಡಿ, ಈ ಥರ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ರಿಮೂವ್ ಮಾಡೋಣ. ನೋಡಿ, ಈ ಥರ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಹಾಗೆ ಎಕ್ಸ್ಟ್ರಾ ಇರೋ ಜಿಪ್ಪನ್ನು ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ಸ್ನೇಹಿತರೆ, ಇದಕ್ಕೆ ನಾನು ಬೆಲ್ಟನ್ನು ಬೆಲ್ಟ್ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಆಲ್ಮೋಸ್ಟ್ ಆಲು ಯಾವಾಗಲೂ ಬೆಲ್ಟನ್ನು ಹಚ್ಚಲ್ಲ, ಯಾಕಂದರೆ ಅಮೌಂಟು ಕಡಿಮೆ ಕೊಡೋದ್ರಿಂದ ನಾವು ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಲ್ಲ. ಇದಕ್ಕೆ ನಾವು ಜಾಸ್ತಿ ಅಮೌಂಟ್ ಕೇಳಿದ್ರೆ ಕೊಟ್ಟೋದ್ರಿಂದ ಇದಕ್ಕೆ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಕ್ಯಾನ್ವಾಸನ್ನು ಅಂಟ್ಸ್ಕೊಂಡಿದ್ದೀನಿ ನಾನು. ಇವು ನಾವು ಪ್ಯಾಂಟಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಕ್ಯಾನ್ವಾಸನ್ನು ಇದಕ್ಕೆ ಕೂಡ ಬೆಲ್ಟಿಗೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾವು ಲುಪ್ಸ್ಗೆ ರೆಡಿ ಮಾಡ್ಕೊಳ್ಳೋಣ. ಲುಪ್ಸ್ ಬಂದು ನೋಡಿ 2 ಇಂಚು ನಮಗೆ ರೆಡಿ ಬರಬೇಕು. ಯಾಕಂದರೆ ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ 2 ಇಂಚು ಬೆಲ್ಟ್ ಇರುತ್ತೆ. ಹಾಗಾಗಿ ನಮಗೆ ಈಸಿಯಾಗಿ ಅದು ಪಾಸ್ ಆಗಬೇಕು ಲುಪ್ಸಲ್ಲಿ. ಹಾಗಾಗಿ 2ರಿಂದ 2.25 ಇಂಚು ಇಡೋದು ಬೆಟರು. ಯಾಕಂದರೆ ನಾವು ಮಾಮೂಲಿ ಪ್ಯಾಂಟ್ ಆದರೆ ನೀವು 1.5 ಇಂಚ್ ಇಟ್ಕೋಬೋದು, ಯಾಕಂದರೆ ಬೆಲ್ಟ್ ಮಾತ್ರ 1.5 ಇಂಚ್ ಇರುತ್ತೆ. 1.75 ಇಂಚ್ ಇಟ್ಟರ್ಗು ಬೆಲ್ಟ್ ಕರೆಕ್ಟ್ ಆಗುತ್ತೆ. ಬಟ್ ಸ್ಕೂಲ್ ಯೂನಿಫಾರ್ಮ್ ಹಂಗಲ್ಲ, 2 ಅಥವಾ 2.25 ಇಂಚ್ವರೆಗೂ ಇಡಬೇಕಾಗುತ್ತೆ ನೀವು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. 4-4 ಇಂಚಿಗೆ ಒಂದು ಲುಪ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಜಾಸ್ತಿ ಆಗುತ್ತೆ, ಬಟ್ ಅದರ ನಂತರ ನಾವು 2.25 ಇಂಚ್ ಬಿಟ್ಕೊಂಡು ಉಳಿದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ 6 ಲುಪ್ಸನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಬಂದು 6 6 12 ಲುಪ್ಸ್, 6 ಲುಪ್ಸ್ ಬೇಕಾಗುತ್ತೆ ಟೋಟಲ್ಲು. ಹಾಗೆ ನೋಡಿ, ಇದು ಕ್ಯಾನ್ವಾಸನ್ನು ನಾನು ಅಡ್ಸ್ಕೊಂಡಿದ್ದೀನಿ. ಇದನ್ನು ಒಂದು ಸೈಡ್ ಬಂದು ಸ್ಟಿಚ್ಚಲ್ಲಿ ಫೋಲ್ಡ್ ಮಾಡ್ಕೊತೀನಿ. ಹಾಗೆ ನೋಡಿ, ಇಲ್ಲಿ ಉಕ್ಸೇನು ಅಟ್ಯಾಚ್ ಮಾಡ್ತೀವಿ ನಾವು, ಆ ಪಟ್ಟಿನ ಫೋಲ್ಡ್ ಮಾಡ್ಕೊಂಡಿದ್ದೀನಿ.
ನೋಡಿ, ಇಲ್ಲಿ ಜಾಯಿಂಟ್ ಮಾಡ್ತೀವಿ. ಇಲ್ಲಿಂದ ನಾವು ಸ್ಟಿಚ್ಚನ್ನು ಎಂಡ್ ಮಾಡ್ಕೋಬೇಕು ಇಲ್ಲಿಗೆ. ನೋಡಿ, ಇಲ್ಲಿಗೆ ಫೋಲ್ಡ್ ಮಾಡ್ಕೋಬೇಕು. ಇವಾಗ ಬಂದು ಅದಕ್ಕೆ ನಾವು ಅಟ್ಯಾಚ್ ಮಾಡೋಣ. ಅದಕ್ಕೆ ನಾನು ಉಕ್ಸ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಉಕ್ಸನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ಡೈರೆಕ್ಟ್ ಆಗಿ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಲೂಪ್ಸ್ ಪಾಯಿಂಟ್ಗೂ ಕೂಡ ನೀವು ಮೊದಲಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಕೆಳಗಡೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮೂರು ಲೂಪ್ಸ್ ಅನ್ನ. ಒಂದ್ ಸೈಡ್ ಬಂದು ಮೂರು ಲೂಪ್ಸ್, ಇನ್ನೊಂದ್ ಸೈಡ್ ಬಂದು ಮೂರು ಲೂಪ್ಸ್ ಅನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಟ್ಟು ನಾನು ಇದನ್ನ ಸ್ಟಿಚ್ ಬಿಟ್ಕೊಂತೀನಿ. ನೋಡಿ, ಈ ರೀತಿ ನಾವು ಲೂಪ್ಸ್ ಅನ್ನು ಕೂಡ ಅಟ್ಯಾಚ್ ಮಾಡಿದೀವಿ. ಇದನ್ನ ಫೋಲ್ಡ್ ಮಾಡ್ಕೊಂಡು ಇದಕ್ಕೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಇದನ್ನ ನಾನು 2.25 ಇಂಚು ನಾವು ಲೂಪ್ಸ್ ಅಗಲ ಮಾಡ್ಕೋಬೇಕು. ರೆಡಿ ಯಾವ ರೀತಿ ಮಾಡೋದು ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ನೋಡಿ, ಈ ತರ ಸ್ಟಿಚ್ ಅನ್ನ ಬಿಟ್ಕೊಂಡ್ವಿ. ಈ ಲೂಪ್ಸ್ ಹತ್ರ ಬಂದು ಆ ಬೆಲ್ಟ್ಗಂತೂ ಕೆಳಗಡೆಗೆ ನಾನು ಹಾಫ್ ಇಂಚು ಕೆಳಗಡೆಗೆ ಒಂದು ನೋಡಿ ಟಕ ಹೊಡ್ಕೊಂತ ಇದ್ದೀನಿ. ಅಲ್ಲಿ ರಫ್ ಮಾಡ್ಕೊಂಡ್ರೆ ನಮಗೆ 2.25 ಇಂಚು ರೆಡಿ ಆಗುತ್ತೆ. ಅಥವಾ 2.25 ಇಂಚು 2 ಇಂಚು ರೆಡಿ ಆದ್ರೆ ಸಾಕು. ನೋಡಿ, ಕೆಳಗಡೆಗೆ ಹಾಫ್ ಇಂಚು ಮುಕ್ಕಾಲು ಇಂಚು ಕೆಳಗಡೆಗೆ ಒಂದು ರಫ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಹೊಲಿಗೆ ಬಿಟ್ಕೊಂಡೆ ಇಲ್ಲಿ ಎಕ್ಸ್ಟ್ರಾ ನಾನು ಮುಕ್ಕಾಲು ಇಂಚಿಗೆ ರಫ್ ಮಾಡಿದ್ದೀನಿ. ಅದು ನಮಗೆ 2.25 ಇಂಚು ರೆಡಿ ಆಯಿತು ಅಂತ ಅಲ್ಲಿಗೆ. ಇವಾಗ ನೋಡಿ, ಫೋಲ್ಡ್ ಮಾಡಿ ಅದು ಎಷ್ಟಿದೆಯೋ ಅಷ್ಟಕ್ಕೆ ನಾವು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಬಿಡೋಣ. ಯಾಕಂದ್ರೆ ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಬರ್ಬೇಕಂದ್ರೆ ಮತ್ತೆ ಲೂಸ್ ಇರಬಾರ್ದು. ಲೂಸ್ ಇದ್ರೆ ಕೂಡ ಅದು ಮೇಲಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಅದು ಕರೆಕ್ಟಾಗಿರ್ಬೇಕು. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮ್ ಫೋಲ್ಡ್ ಮಾಡ್ಕೊಂಡು ಅದನ್ನಲ್ಲಿ ಅಲ್ಲಿ ಡಬಲ್ ಸ್ಟಿಚ್ ಬಿಟ್ಕೋಬೇಕು. ರಫ್ ಕ್ಲೀನಾಗಿ ಮಾಡ್ಬೇಕು, ಯಾಕಂದ್ರೆ ಬಾಳಿಕೆ ಬರೋದಿಲ್ಲ ಇಲ್ಲ ಅಂದ್ರೆ. ನೋಡಿ, ಈ ಥರ ಫೋಲ್ಡ್ ಮಾಡಿ ಸ್ಟಿಚನ್ನು ಬಿಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಯಾವ ರೀತಿ ಬೆಲ್ಟು ಫಿಟ್ ಆ್ಯಂಡ್ ಫೈನ್ ಆಗಿದೆ. ನೀವು ವಿತೌಟ್ ಕ್ಯಾನ್ವಾಸ್ ಕೂಡ ಇದನ್ನು ರೆಡಿ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಬಟ್ ಅಮೌಂಟ್ ಜಾಸ್ತಿ ಕೊಡ್ತಾರೆ ಅಂದರೆ ನೀವು ಕ್ಯಾನ್ವಾಸನ್ನು ಯೂಸ್ ಮಾಡ್ಬೋದು, ಫಿನಿಶಿಂಗು ನೀಟಾಗಿ ಬರುತ್ತೆ. ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಾನು ನಿಮಗೆ ವಿತೌಟ್ ಕ್ಯಾನ್ವಾಸ್ ಕೂಡ ಯಾವ ರೀತಿ ನೀವು ಪ್ಯಾಂಟನ್ನು ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅಥವಾ ನಿಮ್ಮನ್ನ ಏನಾದರೂ ಯೂನಿಫಾರ್ಮ್ ಬಗ್ಗೆ ಡೌಟ್ ಇದೆ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರಾದರೂ ಟೈಲರಿಂಗ್ ಕಲಿತಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೀವು ನೋಡಿ, ಈ ಥರ ನಾನು ಬೆಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಉಕ್ಸಿಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೋಡಿ, ಉಕ್ಸನ್ನು ನಾವು ಒಳಗಡೆ ಈ ಥರ ಬೆಲ್ಟ್ ಹಾಕಿದ್ರೆ ನಮಗೆ ಇದೊಂದು ಅಡ್ವಾಂಟೇಜ್ ಇರುತ್ತೆ ಸ್ನೇಹಿತರೆ. ಯಾಕಂದ್ರೆ ಈ ಉಕ್ಸ್ ಎಲ್ಲ ಇದೆಲ್ಲ ಫಿಟ್ಟಿಂಗ್ ಕೂರುತ್ತೆ. ನಾವು ಕ್ಯಾನ್ವಾಸ್ ಹಾಕೋದ್ರಿಂದ ಉಕ್ಸು ಸಖತ್ತ ಕೂರುತ್ತೆ. ನಾವು ಏನಾದರೂ ಬಟ್ಟೆ ಯೂಸ್ ಮಾಡ್ತೀವಿ ಅಂದ್ರೆ ಅದು ಅಷ್ಟು ನೀಟಾಗಿ ಕೂರಲ್ಲ. ಅದು ಒಂದೇ ಡಿಫ್ರೆನ್ಸ್ ಇರೋದು. ನೋಡಿ ನೋಡಿ, ಈ ರೀತಿ ನಾವು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಹಾಗೆ ಇಲ್ಲಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಎಂಡಿಗೆ ನಮಗೆ ಈ ರೀತಿ.
ಇದಕ್ಕೂ ಅಷ್ಟೇ ನೋಡಿ, ಲೂಪ್ಸಿಗೆ ಬಂದು ನಾವು 2.25 ಇಂಚು 2.5 ಇಂಚು ರೆಡಿ ಮಾಡ್ಕೋಬೇಕು. ಸೇಮ್ ನಾವು ಆವಾಗಲೇ ಆ ಬೆಲ್ಟನ್ನು ಯಾವ ರೀತಿ ರೆಡಿ ಮಾಡಿದ್ದೀವೋ ಇದನ್ನು ಕೂಡ ಅದೇ ರೀತಿ ನಾವು ಲೂಪ್ಸನ್ನು ಕೂಡ ರೆಡಿ ಮಾಡ್ಕೋಬೇಕು. ಹಾಗೆ ನೋಡಿ, ಈ ಬೆಲ್ಟಿಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಉಳಿದನ್ನು ಕಟ್ ಮಾಡಿ ಅಟ್ಯಾಚ್ ಮಾಡೋಣ. ಹಾಗೆ ಸೊಂಟದಳತೆ ಬಂದು 21 ಇಂಚ್ ಇದೆ ಸ್ನೇಹಿತರೆ ಇದು. ಇವಾಗ ಬಂದು ಲೂಪ್ಸ್ ಅಟ್ಯಾಚ್ ಮಾಡಿದ ನಂತರ ನಾವು ಟೋಟಲ್ ಎಷ್ಟು ರೆಡಿ ಇದೆ ಅಂತ ನೋಡ್ಕೊಂಬಿಡಿ ಒಂದ್ಸರಿ. ನೋಡಿ, ಸೊಂಟದಳತೆ ಎಷ್ಟಿದೆಯೋ ನಿಮ್ಮದು ಅಷ್ಟನ್ನು ನೀವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಉಕ್ಸ್ ಹಾಕೊಂಡಿದ್ದೀನಿ. ಇದು ಬಂದು 26 ಇಂಚ್ ಇದೆ ನೋಡಿ. 26 ಅಂದರೆ ನಮಗೆ ಬೇಕಾಗಿರೋದು 21 ಇಂಚು. ಅಂದ್ರೆ ಇಲ್ಲಿ ಎಕ್ಸ್ಟ್ರಾ ಎಷ್ಟು ಉಳಿತು? 2.5 ಇಂಚ್ ಉಳಿತು. ನೋಡಿ, 2.5 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ ನಾನು. ನೋಡಿ, ಒಂದ್ ಸೈಡ್ ಬಂದು 2.5 ಅಂದ್ರೆ 2.5 ಇಂಚ್ ಉಳಿತು. ಅಲ್ಲಿಗೆ ಒಂದು ಸ್ಟಿಚನ್ನು ಬಿಟ್ಕೊಂತ ಇದ್ದೀನಿ. ನಮಗೆ ರೆಡಿ ಬಂದು ಅಲ್ಲಿಗೆ 21 ಸೊಂಟದಳತೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಇದಕ್ಕೆ ನಾವು 3 ಸ್ಟಿಚನ್ನು ಬಿಟ್ಕೋಬೇಕು. ಹಾಗೆ ಒಂದು ಫೋಲ್ಡ್ ಮಾಡಿ ಈ ಥರ ಎಕ್ಸ್ಟ್ರಾ ಇರೋದನ್ನ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಬೇಕಂದ್ರೆ ನೀವು ಇದನ್ನ ಈ ರೀತಿ ಬೇಕಾದ್ರೆ ಬಿಡ್ಬೋದು, ಇಲ್ಲಾಂದ್ರೆ ನೀವು ಹಾಫ್ ಇಂಚ್ ಬಿಟ್ಟು ಕೂಡ ಸ್ಟಿಚ್ಚನ್ನು ಮಾಡ್ಬೋದು, ಎಂಡ್ ಕೂಡ ಮಾಡ್ಬೋದು. ಬಟ್ ಈ ಥರ ಇದ್ರೆ ಏನಾದರೂ ಎಕ್ಸಸ್ ಎಕ್ಸ್ಟ್ರಾ ಬೇಕಪ್ಪ ಸೊಂಟದಲ್ಲಿ ಅಂತಂದ್ರೆ ನೀವು ಬಿಚ್ಕು ಮತ್ತೆ ಎಕ್ಸ್ಟ್ರಾ ಮಾಡಿಕೊಡ್ಬೋದು. ಬಟ್ ಆ ರೀತಿ ಮಾಡಿದ್ರೆ ನೀವು ಹಾಫ್ ಇಂಚ್ ಬಿಟ್ಟರೆ ಬರಲ್ಲ. ಹಾಗಾಗಿ ನೋಡಿ, ಇವಾಗ ಬೆಲ್ಟ್ ಕೂಡ ನಾವು ಅಟ್ಯಾಚ್ ಮಾಡಿದ್ದೀವಿ. ಇವಾಗ ಬಂದು ಇಲ್ಲಿ ಸೆಂಟ್ರಲ್ಲೇ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಲಾಸ್ಟ್ ಫೈನಲ್ ಸ್ಟೆಪ್ಪು. ನೋಡಿ, ಇದಕ್ಕೆ 2 ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಈ ರೀತಿ ನಾವು ಹಾಫ್ ಪ್ಯಾಂಟನ್ನು ಸ್ಟಿಚ್ ಮಾಡಿದ್ದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲ ಥರದ ಯೂನಿಫಾರ್ಮ್ ಕಟಿಂಗ್ ಸ್ಟಿಚಿಂಗ್ ವಿಡಿಯೋಸ್ಗಳು ಈ ಚಾನಲಲ್ಲಿದೆ, ದಯವಿಟ್ಟು ನೋಡಿ. ಹಾಗೆ ನಿಮಗೆ ಬ್ಲೌಸ್ ಕಟಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಡಿಸೈನರ್ ಶಿವಾನಂದ.